ನಮಸ್ಕಾರ ವೀಕ್ಷಕರೇ. ಗುರುಗಳೇ, ಈಗ 6 ದಿವಸ ಮುಗಿದಿದೆ. 7ನೇ ದಿವಸ ಯಾವ ದೇವಿ ಯಾವ ರೀತಿ ಒಂದು ಪೂಜೆ ಮಾಡಿದ್ರೆ ಏನು ಫಲ ಸಿಗುತ್ತೆ ಸಂಪೂರ್ಣವಾಗಿ ತಿಳಿಸಿ ನಮ್ಮ ವೀಕ್ಷಕರಿಗೆ.
ಎಲ್ರಿಗೂ ನಮಸ್ಕಾರ. ಇವತ್ತು 7ನೇ ದಿವಸ ಅಂತ ಹೇಳಿದ್ರೆ ಅದ್ಭುತದಲ್ಲಿ ಅದ್ಭುತ ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾರಿಗೆಲ್ಲ ಅದ್ಭುತ ಗುರುಗಳೇ ಅಂತ ಹೇಳಿದ್ರೆ, ಯಾರಿಗೆಲ್ಲ ಅಲ್ಲ, ಈ ಮಾಂತ್ರಿಕ ವೈದ್ಯರು ಅಂತ ಯಾರು ಇರ್ತಾರೆ ನೋಡಿ, ಅವ್ರಿಗೆ ಅದ್ಭುತವಾಗಿರ್ತಕ್ಕಂಥ ದಿವಸ ಇದು kaalarathri.
ಹ್ಞೂ ಹ್ಞೂ ಹಾಂ ಹಾಂ ಸೊ ಅವರಿಗೆ ಮಾತ್ರ ಸ್ಪೆಷಲ್. ಓಕೆ.
kaalarathri ಆ ದೇವರನ್ನು ನೋಡೋದಕ್ಕೆ ಮೈ ಜುಮ್ಮೆನ್ಸುತ್ತೆ.
ಹ್ಞೂ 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 ಹ್ಞೂ
ಯಾಕಂತ ಹೇಳಿದ್ರೆ ದುಷ್ಟ ಈ ಗ್ರಹಗಳನ್ನು ಸಂಹಾರ ಮಾಡಿರ್ತಕ್ಕಂಥದ್ದು kaalarathri.
ಹ್ಞೂ ಹ್ಞೂ ಓಕೆ, kaalarathri.
ಆ ದಿವಸ kaalarathri ಅಂತ ಏನು ಹೇಳ್ತೀರೋ ಆ ದೇವಿ ಹೆಸರೇ kaalarathri.
ಹ್ಞೂ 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 ಅಂದರೆ ಅದು ರಾತ್ರಿನೇ ಕಾಳು ಅಂದರೆ ಅದು ಏನೋ ಒಂದು ಭಯ ಹುಟ್ಟಿಸೋ ಥರನ, ಭಯಂಕರವಾಗಿರೋ ಥರನ.
ಹೌದು, ಕರಾಗಿರ್ತಕ್ಕಂಥ ರಾತ್ರಿ. ಕೆಲವರು ಹೇಳ್ತಾರೆ ಕರಳ ರಾತ್ರಿ, ಏನೇನೋ ಒಂದು ರಾತ್ರಿಗಳೇನಿರ್ತದೋ ಅದ್ಭುತವಾಗಿರ್ತಕ್ಕಂಥ ರಾತ್ರಿ kaalarathri.
ಓಕೆ ಓಕೆ.
ಆ ದೇವರ ಹೆಸರೇ kaalarathri.
ಹ್ಞೂ ತುಂಬ ಶಕ್ತಿ.
ತುಂಬ ಶಕ್ತಿ.
ಹ್ಞೂ
ಅವತ್ತು ಆ ದೇವಿ ಈ ದುಷ್ಟಗಳ ದೇವತೆ, ದುಷ್ಟ ಒಂದು ರಾಕ್ಷಸರುಗಳು ಅಂತ ಏನಿರ್ತಾರೋ ಆ ಸಂಹಾರ ಮಾಡಿರ್ತಕ್ಕಂಥ ದಿವಸ.
ಹ್ಞೂ ಹ್ಞೂ
ಆ ದುಷ್ಟ ಶಕ್ತಿಗಳು
ಹ್ಞೂ
ಈ ಯಾವತ್ತೂ ನಾವು ಒಂದು ಉದಾಹರಣೆ ಕೊಡೋಕ್ಕೆ ಹೇಳ್ತೀವಿ, ಒಂದು 10 ಜನ ನಮ್ಮ ಸುತ್ತ ನಿಂತ್ಕೊಂಡ್ಬಿಡ್ತು ಕಿಚ್ಚಾಡ್ದಾಗ ಏನಾಗುತ್ತೆ ಹೇಳಿ?
ಭಯ ಆಗುತ್ತೆ ಅಲ್ವಾ?
ಕಿಚ್ಚಾದಾಗ ನಮಗೆ ಭಯ ಹುಟ್ಟತಕ್ಕಂಥ, ತುಂಬ ಕೋಪ ಬರ್ತಕ್ಕಂಥದ್ದು.
ಹೌದು, ಇಷ್ಟ ಆಗಲ್ಲ.
ಆ ಕೋಪ, ಸಿಕ್ಕಾಪಟ್ಟೆ ಕೋಪ ಬಂದು ನಾವು ಬಂಗಾರದ ಕವಚ ಅಂತ ಏನು ಹೇಳ್ತೀರಾ, ತಾಯಿ ಮೇಲೆ ಇರ್ತಕ್ಕಂಥ ಕಿತ್ತಿ ಎಸಿತಾರೆ.
ಹ್ಞೂ ಹಾಂ ಹಾಂ ಹಾಂ
ಕಿತ್ತಿ ಎಸ್ತಿ ರುದ್ರಾವತಾರ ತಾಳೋದಕ್ಕೆ ಪ್ರಾರಂಭ ಮಾಡ್ತಾರೆ.
ಹ್ಞೂ ಹ್ಞೂ
ಬಟ್ಟೆಗಳು ಕೂಡ ಬಿಚ್ಚಿ ಎಸಿತಾಳೆ.
ಹ್ಞೂ
ಬಟ್ಟೆಗಳು ಕೂಡ ಬಿಚ್ಚೆಸ್ತು. ಅದಕ್ಕೋಸ್ಕರ ಆ ವಿಗ್ರಹ ನೋಡಿದ್ರೆ ಸಂಪೂರ್ಣ ಕಪ್ಪು,
ಹ್ಞೂ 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 ಹ್ಞೂ
ಸಂಪೂರ್ಣ ಕಪ್ಪು.
ಹ್ಞೂ
ಆ ದೇಹನೂ ಕೂಡ ಕಪ್ಪಾಗ್ಬಿಡುತ್ತೆ.
ಓಕೆ. ಹಾಂ
ದೇಹನೂ ಕೂಡ ಮುಂಚೆ ಬಂಗಾರದ ಆಕಾರಲ್ಲಿ ಇರ್ತಾಳೆ ಆ ತಾಯಿ.
ಹ್ಞೂ
kaalarathri ಆಗೋ ಸಮಯದಲ್ಲಿ ಸಂಪೂರ್ಣ ಕಪ್ಪಾಗಿ ವರ್ಣ ತಿರ್ಕೊಂಡ್ಬಿಡುತ್ತೆ,
ಹ್ಞೂ ಅಂದರೆ ಆ ತಾಯಿನೇ ಆ ಥರ ಒಂದು ಬದಲಾಗ್ತಾಳೆ.
ಬದಲಾಗ್ತಾಳೆ.
ಹ್ಞೂ
ಆ ರೀತಿ ಒಂದು ಅವತಾರನೇ ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ
ಆ ರೀತಿ ಬದಲಾಗ್ತಾಳೆ ಸಂಪೂರ್ಣ. ಆ ತಾಯಿ ಮೇಲೆ ಬಟ್ಟೆಗಳು ಕೂಡ ಇರೋದಿಲ್ಲ, ಬುರುಡೆಗಳಿಂದ ಮುಚ್ಚಿರ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಆ ದೇಹವನ್ನು, ಕೆಲವೊಂದು ದೇಹದ ಭಾಗಗಳನ್ನು ಬುರುಡೆಗಳಿಂದ ಮುಚ್ಚತಕ್ಕಂಥದ್ದು kaalarathri.
ವಿಕಾರವಾಗಿ ಒಂದು ರೀತಿ ನೋಡೋಕೆ ಭಯ ಬರೋ ಥರ.
ಹೌದು, ಇದು ಕಪ್ಪು ಬಟ್ಟೆಯನ್ನು ಹೊಸ್ತಕ್ಕಂಥದ್ದು.
ಓಕೆ, ಕಂಪ್ಲೀಟ್ ಸ್ಯಾರಿ ಎಲ್ಲ ಕಪ್ಪು.
ಹೌದು, ಕಪ್ಪು. ಅದಕ್ಕೆ ನಾವು kaalarathri ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
ಸಂಪೂರ್ಣ ಕಪ್ಪು ಅಲಂಕಾರ.
ಹ್ಞೂ
ನಮಗೆ ಕಪ್ಪು ಹೂವುಗಳು ಸಿಗ್ತಕ್ಕಂಥದ್ದು ಅಪರೂಪ, ವಿಚಿತ್ರ.
ಇಲ್ಲ. ಹಾಂ.
ಆಯುರ್ವೇದಿಕ್ ವಸ್ತು ಕೆಲವೊಂದು ಮೂಲಿಕೆಗಳಲ್ಲಿ ಸಿಗುತ್ತೆ, ಅದು ಹುಡುಕ್ತಕ್ಕಂಥದ್ದು ನಮ್ಮಂಥ ಸಾಮಾನ್ಯ ಮನುಷ್ಯರಿಗೆ ಹುಡುಕ್ತಕ್ಕಂಥದ್ದು ಕಷ್ಟ.
ಹ್ಞೂ ಹಾಂ
ಹಾಗಾಗಿ ಕಪ್ಪು ವಸ್ತ್ರಗಳನ್ನು ಕಪ್ಪು ಬಟ್ಟೆಗಳನ್ನು ಹಾಕಿ ಪೂಜೆ ಮಾಡ್ತಕ್ಕಂಥದ್ದು, ಕಪ್ಪು ಒಂದು ಆಭರಣಗಳಂತೇನಿರ್ತದೆ ಅದರಿಂದ ಪೂಜೆ ಮಾಡ್ತಕ್ಕಂಥದ್ದು, ಕಪ್ಪು ತಿಲಕನ್ನು ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು.
ಹ್ಞೂ
ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ನೈವೇದ್ಯ ಯಾವುದಪ್ಪ ಅಂತ ಹೇಳಿದ್ರೆ, ನಾವು ತಾಟಿ ಬೆಲ್ಲ ಅಂತ ಹೇಳ್ತೀವಿ.
ತಾಟಿ ಬೆಲ್ಲ
ಅದು ನೋಡಿ, ಅದು ಕೂಡ ಕಪ್ಪಾಗಿರುತ್ತೆ, ಅದು ಕೂಡ ಕಪ್ಪಿರುತ್ತೆ.
ಕಪ್ಪೆ ಇರುತ್ತೆ ಸ್ವಲ್ಪ,
ಆ ಬೆಲ್ಲದ ಅನ್ನ, ತಾಟಿ ಬೆಲ್ಲದ ಅನ್ನವನ್ನು ಇಟ್ಟು ನೈವೇದ್ಯ ಮಾಡಿದಾಗ ವಿಶೇಷವಾಗಿರ್ತಕ್ಕಂಥ ಪ್ರತಿಫಲ ಸಿಗ್ತಕ್ಕಂಥದ್ದು. ಈಗಿದ್ರ ಏನೇನು ಪ್ರತಿಫಲ ಸಿಗುತ್ತೆ ಗುರುಗಳ? ಇದರಿಂದ ಏನೆಲ್ಲ ಪ್ರತಿಫಲ ಸಿಗುತ್ತೆ?
ಹೌದು,
ಇದು ನೋಡಿ, ವರ್ಷಕ್ಕೆ ಒಂದೇ ಸಲ ಬರ್ತಕ್ಕಂಥದ್ದು navarathri ಅಂತಕ್ಕಂಥದ್ದು. ಹಾಗಾಗಿ ಇವತ್ತು ಎಲ್ಲರೂ ಈ ಪ್ರತಿಫಲ ಪಡ್ಕೊಳ್ಳಿ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಇತ್ತೀಚೆಗೆ ಏನಪ್ಪಾ ಅಂತ ಹೇಳಿದ್ರೆ, ಮಾಟ ಮಾಂತ್ರಿಕರು, ಮಾಟ ಮಾಡ್ತಕ್ಕಂಥವ್ರು ಯಥೇಚ್ಛವಾಗಿ ಕಾಣ್ತಿದ್ದಾರೆ, ಎಲ್ಲ ಕಡೆ ಸಿಗ್ತಿದ್ದಾರೆ, ಕಾಣಿಸ್ಕೊಂತಿದ್ದಾರೆ, ಪ್ರಯೋಗಗಳಿಗೆ ಮಾಡ್ತಿದ್ದಾರೆ.
ಎಲ್ಲ ಕಡೆ ಸಿಕ್ಕಿದ್ದಾರೆ, ಕಾಣಿಸ್ತಾವ್ರೆ,
ಸಣ್ಣ ಪುಟ್ಟದವನು ಕೂಡ ಯಾವುದೋ ಒಂದು ನಿಂಬೆಹಣ್ಣು ಮಂತ್ರ ಏನೋ ಒಂದು ಪ್ರಯೋಗ ಮಾಡ್ತಾನೆ.
ಮಾಡ್ತಾ ಇದ್ದಾರೆ.
ಆ ತರವಲ್ದ ಜನಕ್ಕೆ, ಅಮಾಯಕರ ಮೇಲೆ ಪ್ರಯೋಗಗಳು ಮಾಡ್ತಕ್ಕಂಥದ್ದು, ಬಡವರು ಬಗ್ಗರ ಮೇಲೆ ಪ್ರಯೋಗ ಮಾಡ್ತಕ್ಕಂಥದ್ದು, ತೋಟಗಳ ಮೇಲೆ ಪ್ರಯೋಗ ಮಾಡ್ತಕ್ಕಂಥದ್ದು, ಅಥವಾ ಬೋರ್ವೆಲ್ ನೀರುಗಳಿಗೆ ಪ್ರಯೋಗ ಮಾಡ್ತಕ್ಕಂಥದ್ದು, ಪ್ರಾಣಿಗಳ ಮೇಲೆ ಪ್ರಯೋಗ ಮಾಡ್ತಕ್ಕಂಥದ್ದು, ಈ ರೀತಿ ಯಥೇಚ್ಛವಾಗಿ ಕಾಣ್ತಿದೆ ನಮಗೆ,
ಹೌದು, ಹ್ಞೂ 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 ಪ್ರಯೋಗಗಳು ಇದ್ದಾವೆ, ನಡೀತಾ ಇದೆ, ಹ್ಞೂ
ನಡೀತಾ ಇದೆ. ಆ ಪ್ರಯೋಗಗಳನ್ನ ಧ್ವಂಸ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಮಾಟ ಮಂತ್ರ ಆಗಿರ್ತಕ್ಕಂಥದ್ದು ಧ್ವಂಸ ಆಗ್ಬೇಕಪ್ಪ ಅಂತ ಹೇಳಿದ್ರೆ ಕಾಳರಾತ್ರಿಯನ್ನ ವಿಶೇಷವಾಗಿ ಪೂಜೆ ಮಾಡ್ತಕ್ಕಂಥದ್ದು.
ಹ್ಞೂ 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 ಸ್ಪೆಷಲಿ ಯಾರಿಗೆಲ್ಲ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಸಮಸ್ಯೆ ತೊಂದರೆಯಲ್ಲಿದ್ದಾರೆ, ಸೊ ಅವರಿಗೆ ವಿಶೇಷವಾದ್ದು ಒಂದು ದೇವಿ ಪೂಜೆ.
ಹೌದು
ಹಾಗಾಗಿ ಆ ಸಮಸ್ಯೆಗಳಿಂದ ಇವರು ಹೊರಗಡೆ ಬರ್ತಾರೆ. ಸೊ ಯಾರಿಗಾದರೂ ಮನೆಗಳಲ್ಲಿ ಈ ಥರದ ಪ್ರಯೋಗಗಳು ಯಾವುದೇ ಆಗಿದ್ದರೂ ಅದನ್ನು ದುಷ್ಟ ಪ್ರಯೋಗಗಳಿಂದ ಆಚೆ ಬರೋದಕ್ಕೆ ಒಂದು ದಾರಿ.
ಹೌದು. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಾವು ತಿಳ್ಕೊಂಡಿರೋಷ್ಟು kaalarathri ವಿಚಾರದಲ್ಲಿ ನಾವು ಅನುಭವಕ್ಕೆ ಬಂದಿರತಕ್ಕಂಥದ್ದು ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀವಿ.
ಹ್ಞೂ ಹ್ಞೂ
ಇವತ್ತು ಕೆಲವರು ಮಾಂತ್ರಿಕರು, ಕೆಲವೊಂದು ಮಾಂತ್ರಿಕರು ಈ ಮಾಟ ಮಂತ್ರದವರು ಅಂತ ಏನಿದ್ದಾರೋ, ಕೆಲವೊಂದು ಈ ವೈದ್ಯರ ಮುಖಾಂತರ ಒಂದು ಸಲಹೆಯನ್ನು ಪಡ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಥವಾ ಈಗ ಒಂದು ಉದಾಹರಣೆಗೆ ನಮ್ಮ ಮೇಲೆ ಒಂದು ಮಾಟ ಮಂತ್ರ ಪ್ರಯೋಗ ಆಗಿದೆ, ನೀವು ಬಂದು ನಮ್ಮನ್ನು ಸರಿ ಮಾಡಿದ್ದೀರಾ, ನೀವು ಬಂದು ನಮಗೆ ಸರಿ ಮಾಡಿದ್ರಿ, ಆ ಸರಿ ಮಾಡಿರ್ತಕ್ಕಂಥ ಒಂದು ದೋಷ ನಿಮಗೂ ಇರುತ್ತೆ,
ಹ್ಞೂ ಹಾಂ ಹಾಂ ಓಕೆ. ಹ್ಞೂ ಓಕೆ, ಅಂದರೆ ಅಲ್ಲಿಂದ ಯಾರಿಗೋ ಸರಿ ಮಾಡೋಕ್ಕೆ ಹೋಗಿ ಅದರಿಂದ ಒಂದು ಸ್ವಲ್ಪ ದೋಷ ಇವರು ತೊಗೊಂಡು ಬರ್ತಾರೆ.
ತಗೊಂಡು ಬಂದಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ತಗೊಂಡು ಒಂದು ತಾಯ್ತ ಹಾಕೋದು ಅಥವಾ ಏನೋ ಒಂದು ಅವ್ರಿಗೆ ಮೈ ಮುಟ್ಟಿರ್ತಕ್ಕಂಥದ್ದು, ಮುಟ್ಟಿದಾಗ ಆ ದೋಷ ನಮಗೂ ಕೂಡ ಬಂದಿರತಕ್ಕಂಥದ್ದು ಸಾಧ್ಯತೆ ಇರುತ್ತೆ.
ಹಾಂ, ಓಕೆ. ಹ್ಞೂ ಹ್ಞೂ
ಅದಕ್ಕೋಸ್ಕರ ಈ ಯಾರು ಈ ವೈದ್ಯ ರೂಟ್ ಅಂತ, ವೈದಿಕ ಅಂತ ಏನು ಹೇಳ್ತಾರೋ, ಭೂತ ವೈದ್ಯರು ಅಂತ ಯಾರಿದ್ದಾರೋ ಅವರು ವಿಶೇಷವಾಗಿ ಈ ಅಮ್ಮನ್ನ ಮತ್ತು ಸಂಪೂರ್ಣ ದಿವಸ ಬೆಳಗ್ಗೆಯಿಂದ ಸಂಜೆವರೆಗೂ ಆ ಅಮ್ಮನ ಧ್ಯಾನ ಮಾಡ್ತಕ್ಕಂಥದ್ದು, ಅವ್ರ ಹೆಸರಲ್ಲಿ ಪೂಜೆ ನೈವೇದ್ಯ ಮಾಡ್ತಕ್ಕಂಥದ್ದು, ವಿಶೇಷ ಪೂಜೆಗಳು ಮಾಡ್ತಕ್ಕಂಥದ್ದು ಮಾಡೋದ್ರಿಂದ, ಆ ಅಮ್ಮನ ಸದಾ ಅವತ್ತಿನ ದಿವಸ ಪೂಜೆ ಮಾಡೋದ್ರಿಂದ ಈ ದೋಷಗಳು ನಮ್ಮಲ್ಲಿ ಏನು ಒಂದು ಅಥವಾ ಯಾವುದೋ ಒಂದು ಭೂತ ಪ್ರೇತಾತ್ಮಗಳನ್ನು ಓಡಿಸಿರ್ತಕ್ಕಂಥದ್ದು, ಅವು ಶಾಪಗಳು ಹಾಕಿರ್ತಕ್ಕಂಥದ್ದು ನಮಗೆ
ಹ್ಞೂ ಭೂತ ವೈದ್ಯರು, ಹ್ಞೂ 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 ಹಾಂ, ಹೌದು, ಬಿಟ್ಟು ಹೋಗ್ಬೇಕಾದ್ರೆ ಹಾಕಿರ್ತಾರೆ.
ಹೌದು, ಏನೋ ಒಂದು ಶಾಪಗಳು ಹಾಕಿರ್ತದೆ, ಅಥವಾ ಎಲ್ಲೋ ಒಂದು ಕಿಟಕಿನ ಪ್ರಯೋಗವನ್ನು ಮುಟ್ಟಿದಾಗ ನಮ್ಮ ಮೇಲೆ ಅದು ಅಡ್ಡಿ ಪರಿಣಾಮ ಬೀರ್ತಕ್ಕಂಥದ್ದು.
ದುಷ್ಪರಿಣಾಮ, ಅಡ್ಡ ಪರಿಣಾಮ, ಸೈಡ್ ಎಫೆಕ್ಟ್.
ಹೌದು, ಅವೆಲ್ಲ ಸಂಪೂರ್ಣವಾಗಿ ತೊಲಗೋಗ್ತದೆ.
ಸೂಪರ್.
ನಾವು ಮಾಂತ್ರಿಕರು ಕೂಡ ಭೂತ ವೈದ್ಯರು ಅಂತ ನಾವೇನು ಹೇಳ್ತೀರೋ ಅವರು ಆವತ್ತಿನ ಒಂದು ದಿವಸದಲ್ಲಿ ನಿಮ್ಮ ಯಾವತ್ತೀ ಕಂಪ್ಯೂಟರ್ ಅನ್ನೋದು ಏನು ಇಟ್ಕೊಂಡಿರ್ತೀವಿ ನೋಡಿ, ಒಂದ್ಸಲಿ ನೀವೇನಾದರೂ ತೊಂದರೆ ರೀಸೆಟ್ ಏನೋ ಮಾಡ್ಬೇಕು ಗುರುಗಳೇ ಅಂತೀರ, ಫ್ರೆಶ್ ಹೊಸಾದಾಗ್ಬಿಡುತ್ತೆ ಅಂತ.
ಹಾಂ ಹಾಂ ರಿಫ್ರೆಶ್ ಆಗುತ್ತೆ, ಆ ಥರ ರಿಸ್ಟೋರ್. ಹಾಂ, ಹೌದೌದು.
ಆವತ್ತು ನಮ್ಮ ವೈದ್ಯರ ಇದರಲ್ಲೂ ಕೂಡ ಅವತ್ತು ಒಂದು ದಿವಸ ಸಂಪೂರ್ಣ ಪೂಜೆ ಮಾಡೋದ್ರಿಂದ ಮತ್ತೆ ರೀಸೆಟ್ ಆಗ್ಬಿಡುತ್ತೆ ಅಂತ ಹೇಳೋದು,
ಏನೇ ದೋಷಗಳು ಒಳಗಡೆ ಸೇರಿಕೊಂಡಿದ್ರು ಅವೆಲ್ಲ ಶುದ್ಧಿ ಆಗಿಬಿಡುತ್ತೆ.
ತೊಲಗಿಸ್ಬಿಡುತ್ತೆ. ಅದಕ್ಕೋಸ್ಕರನೇ kaalarathri.
ಸೊ ಎಲ್ಲರಿಗೂ ಹಾಂ
ಅವಳು ಯಾವುದಕ್ಕೂ ಕೇರ್ ಮಾಡೋದಿಲ್ಲ. ಅವತ್ತು kaalarathri ಅಂತಕ್ಕಂಥವಳು ಯಾವುದನ್ನು ಕೇರ್ ಮಾಡೋದಿಲ್ಲ.
ಹ್ಞೂ ಹ್ಞೂ
ಶಿವನು ಕೂಡ ಅಡ್ಡ ಬಂದರೆ ಅವನನ್ನು ಕೂಡ ಧ್ವಂಸ ಮಾಡ್ತಕ್ಕಂಥದ್ದು ಕೋಪ ಅಷ್ಟಿರುತ್ತೆ.
ಓಕೆ.
ಇವಳಿಗೆ ವಿಶೇಷವಾಗಿರ್ತಕ್ಕಂಥ ವಾಹನ ಅಂತ ಹೇಳಿದ್ರೆ ಕತ್ತೆ.
ಕತ್ತೆ. ಸೊ katte vahana.
ಕತ್ತೆ, ಹೌದು. ಅದ್ರ ಬಗ್ಗೆ ಮಾಹಿತಿ ಹೇಳ್ತಾ ಹೋದರೆ ತುಂಬ ಸಾಕಷ್ಟು ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಆವತ್ತು ಯಾರಿಗಾದ್ರೂ ಸಾಧ್ಯವಾದರೆ ಕತ್ತೆ ಹಾಲನ್ನು ಇಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡಿದ್ರೆ ಬಹಳ ಶ್ರೇಷ್ಠ.
ಹ್ಞೂ ಹ್ಞೂ ಓಕೆ. ಹ್ಞೂ ಇಷ್ಟಪಡ್ತಾರೆ. Super super. So ವೀಕ್ಷಕರೇ, ತುಂಬ ಚಿಕ್ಕದಾಗಿ ಹೇಳಿದ್ರು ಅದರಲ್ಲಿ ಚೊಕ್ಕವಾಗಿ ವಿಚಾರ ಜಾಸ್ತಿ ಇದೆ. ಸ್ಪೆಷಲಿ ಮಾಟ ಮಂತ್ರ, ಬ್ಲ್ಯಾಕ್ ಮ್ಯಾಜಿಕ್ಕು, ಯಾವುದೇ ಪ್ರಯೋಗಗಳು, ಆ ಪ್ರಯೋಗಗಳಿಗೆ ಯಾರು ತುತ್ತಾಗಿರ್ತಾರೆ, ಸೊ ಅವರು ಕೂಡ ಈ ಪೂಜೆ ಮಾಡೋದ್ರಿಂದ ಆ ಪ್ರಯೋಗಗಳಿಂದ ಹೊರಗಡೆ ಬರ್ಬೋದು ಒಂದು. ಸೊ ಯಾರೆಲ್ಲ ಈ ಭೂತ ವೈದ್ಯದಲ್ಲಿ ಯಾರ್ದೋ ಸಮಸ್ಯೆಯನ್ನು ಬಗೆಹರಿಸ್ಕೊಟ್ಟು ಅವ್ರ ಸಮಸ್ಯೆಗಳನ್ನ ಇವ್ರ ಮೇಲೆ ಹಾಕ್ಕೊಂಡಿರ್ತಾರೆ, ಅವರು ಕೂಡ ಆ ತಾಯಿನ ಅವತ್ತು ಪೂಜೆ ಮಾಡೋದ್ರಿಂದ ಶುದ್ಧಿ ಆಗಿಬಿಡ್ತಾರೆ. ಕಂಪ್ಲೀಟ್ ಆ ತಾಯಿ ಕೃಪೆ ಎಲ್ಲರನ್ನೂ ಕಾಪಾಡುತ್ತೆ, ದುಷ್ಟ ದೋಷಗಳಿಂದ ದೂರ ಮಾಡುತ್ತೆ. ಸೊ ಈ ವಿಚಾರ ತುಂಬ ಚೆನ್ನಾಗಿ ಹೇಳಿದ್ರು. ಸ್ಪೆಷಲಿ ಕತ್ತೆ ಹಾಲು ಅವ್ರಿಗೆ ಇಷ್ಟ, ಮತ್ತು ನಾರ್ಮಲ್ಲಾಗಿ ತಾಟಿ ಬೆಲ್ಲದ್ದು ಅನ್ನ, ಸೊ ಅದ್ರ ಜೊತೆಯಲ್ಲಿ ಕತ್ತೆ ಹಾಲು ಸಕ್ಕರೆ ಇಟ್ಟು ಪೂಜೆ ಮಾಡೋದ್ರಿಂದ ಆ ಒಂದಷ್ಟು ಸಮಸ್ಯೆಗಳಿಂದ ಹೊರಗಡೆ 100% ಬರ್ಬೋದು.
ತಾಟಿ ಬೆಲ್ಲ.
ಯಾಕಂದರೆ ಸೊ ಇಡೀ ವರ್ಷ ಮಾಡೋ ಪೂಜೆ ಒಂದು ದಿವಸದಲ್ಲಿ ತಾಯಿದು ಅಷ್ಟೊಂದು ಪವರ್ಫುಲ್ ಅವತ್ತು ಒಂದು ಆಶೀರ್ವಾದ ಸಿಗುತ್ತೆ ಅಂತ. ಸೊ ನೆಕ್ಸ್ಟ್ ಇವಾಗ 8ನೇ ದಿವಸ ಯಾವ ದೇವಿ ಏನು ಪೂಜೆ ಗುರುಗಳೇ? ಸಾಮಾನ್ಯವಾಗಿ 7 ದಿವಸ, ಸ್ಪೆಷಲಿ 7ನೇ ದಿವಸನೇ ತುಂಬ ಸ್ಟ್ರಾಂಗ್ ಆಗಿರೋ ದೇವಿನ ನೀವು ಪರಿಚಯ ಮಾಡಿಕೊಟ್ರಿ. ಅಂದರೆ ಆಲ್ರೆಡಿ ಇದ್ದರೂ ಅವ್ರ ಬಗ್ಗೆ ತಿಳಿಸ್ಕೊಟ್ರಿ, ಯಾವ ರೀತಿ ಅವ್ರನ್ನ ನಾವು ಬೇಡಿಕೆ ಇಡಬೇಕು. ಸೊ ಈಗ 8ನೇ ದಿವಸ ಯಾವ ದೇವರು ಏನು ಫಲ?
ಎಂಟನೇ ದಿವಸ ಯಾವ ದೇವಿನ ನಾವು ಪೂಜೆ ಮಾಡ್ತಾರೆ ನಮ್ಮ navarathri ಯಲ್ಲಿ ಅಂತ ಹೇಳಿದ್ರೆ ಮಹಾಗೌರಿ.
ಹ್ಞೂ ಹ್ಞೂ ಮಹಾಗೌರಿ.
ಮಹಾಗೌರಿ ವ್ರತ. ಇವತ್ತು ಈ ವ್ರತ ಮಾಡೋದ್ರಿಂದ, ಈ ಪೂಜೆ ಮಾಡೋದ್ರಿಂದ ಏನು ಪ್ರಯೋಜನ?
ಹ್ಞೂ ಹ್ಞೂ
ಮುಂಚಿತವಾಗಿ ಇದನ್ನು ಪೂಜೆ ಮಾಡೋಂಥ ವಿಧಾನಗಳನ್ನು ನಾವು ಹೇಳ್ಬಿಡ್ತೀರಿ.
ಹ್ಞೂ ಗುಲಾಬಿ, ಕೆಂಪು, ಪಿಂಕ್.
ಇದಕ್ಕೆ ಗುಲಾಬಿ ಬಣ್ಣ, ಅಂದರೆ ಪಿಂಕ್,
ಹಾಂ, ಓಕೆ.
ಗುಲಾಬಿ ಬಣ್ಣದ ಒಂದು ಇಂದಿನ ಸಂಚಿಕೆಗಳೆಲ್ಲ ಗೊತ್ತಿರೋದು. ಗುಲಾಬಿ ಅಂತ ತಕ್ಷಣ ಸೀರೆ ಹೂವು ಎಲ್ಲ ಬಂತು ಬಿಡಿ ಗುರುಗಳೇ, ಗೊತ್ತಾಯ್ತು ಅಂತ.
ಹಾಂ
ಆ ರೀತಿ ಗೊತ್ತಾಗಬೇಕು, ತಮಗಳಿಗೆಲ್ಲ ಗೊತ್ತಿರುತ್ತೆ.
ಹ್ಞೂ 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 ಹ್ಞೂ
ಗುಲಾಬಿ ಬಣ್ಣವನ್ನು ಉಪಯೋಗಿಸ್ತಾ ಪೂಜೆ ಮಾಡ್ತಕ್ಕಂಥದ್ದು ಈ ಮಹಾಗೌರಿ ಪೂಜೆ.
ಪೂಜೆ.
ಈ ಮಹಾಗೌರಿಗೆ ಏನು ನೈವೇದ್ಯ? ಇದು ನೋಡಿ, ತುಂಬ ಒಂದು ಸರಳತೆ ನೈವೇದ್ಯ.
ಹ್ಞೂ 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 ಹ್ಞೂ
ಬರೀ ಒಂದು ತೆಂಗಿನಕಾಯಿ ಹೊಡೆದಿಡ ಅಂತದ್ದು,
ಬರೀ ತೆಂಗಿನಕಾಯಿ. ಓಕೆ.
ತೆಂಗಿನಕಾಯಿನ ಹೊಡೆದಿರ್ತಕ್ಕಂಥದ್ದು. ಮತ್ತು ಇದು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈ ನಾವು ಗಂಜಿ ಅಂತ ಹೇಳ್ತೀವಿ ನಮ್ಮ ಹಾಡ ಭಾಷೆಯಲ್ಲಿ, ತೆಂಗಿನಕಾಯಿ ಎಲ್ಲಾದರೂ ಒಂದು ಎಳ್ನೀರು ಕುಡಿಯೋಕೆ ಹೌದು, ಗಂಜಿ ಇರೋದು ಹೊಡಿಯಪ್ಪ ಅಂತ ಹೇಳ್ತೀವಿ.
ಹ್ಞೂ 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 ಗಂಜಿ ಕರೆಕ್ಟ್.
ಅದನ್ನ ಇಟ್ಟು ಒಂದು ನೈವೇದ್ಯ ಮಾಡ್ತಕ್ಕಂಥ.
ಸೊ ಎಳ್ನೀರು ಇಡಬೇಕು, ಸ್ವಲ್ಪ ಗಂಜಿ ಇರಬೇಕು, ಆ ಕೊಬ್ಬರಿ, ಹಾಂ ಹಾಂ,
ಕೊಬ್ಬರಿ, ಆ ಕೊಬ್ಬರಿ ಇರ್ತಕ್ಕಂಥದ್ದು, ಎಳನೀರನ್ನ ಇಟ್ಟು ಮತ್ತೆ ತೆಂಗಿನಕಾಯಿ ಹೊಡೆದ್ಬಿಟ್ಟು ಏನಿರ್ತಾರೋ ಅದನ್ನೇ ನೈವೇದ್ಯ ಮಾಡ್ತಕ್ಕಂಥದ್ದು.
ಓಕೆ.
ಸರಿ, ಇದ್ರದ್ದು ನೋಡಿ ಹೋಗ್ತಾ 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 ಇನ್ನೂ ಚಿಕ್ಕದಾಗ್ತಿದೆ ನಮ್ಮ ಕಾರ್ಯಕ್ರಮಗಳು, ಮಾತುಗಳೆಲ್ಲ. ಯಾಕಂದರೆ ಹಿಂದಿನ ಒಂದು ಸಂಚಿಕೆಗಳೆಲ್ಲ ಅರ್ಥ ಆಗಿರುತ್ತೆ, ಇದಿಷ್ಟೇ.
ಸೊ ಏನೆಲ್ಲ ಪ್ರೋಸೆಸ್ ಇದೆ ಅದು ಬಿಗಿನಿಂಗ್ ಗೊತ್ತಾಗಿದೆ.
ಅದು ಗೊತ್ತಾಗಿರುತ್ತೆ. ಅದಕ್ಕೋಸ್ಕರ ಅದು ಪ್ರತಿಫಲ ಅಂತ ತಿಳ್ಕೊಂಡ್ರೆ ಸಾಕು, ಅದರ ಪ್ರತಿಫಲನ ತಿಳ್ಕೊಂಡ್ರೆ ಸಾಕು. ಇದು ಈ ನೈವೇದ್ಯ ಮಾಡ್ತಕ್ಕಂಥ ವಿಧಾನ, ಇದು ಬಣ್ಣ ಯಾವುದು ಅಂತ ತಮಗೆಲ್ಲ ಗೊತ್ತಾಗಿದೆ. ಹಾಗಾಗಿ ಇದನ್ನ ಪೂಜೆ ಮಾಡೋದ್ರಿಂದ ಏನು ಪ್ರಯೋಜನ? ಈ ದೇವಿನ ಪೂಜೆ ಮಾಡೋದ್ರಿಂದ ಇವತ್ತು ಹೇಳ್ತಿರ್ತಾರೆ, ನಾನು ಎಷ್ಟೋ ವರ್ಷದಿಂದ ಒಂದು ಹುಡುಗಿಯನ್ನ ಪ್ರೀತಿ ಮಾಡ್ತಿದ್ದೆ, ಅವಳು ನನಗೆ ಸಿಗ್ತಿಲ್ಲ. ಇವತ್ತು ಈ mangala gouri ಒಂದು ಏನಪ್ಪ ಒಂದು ವಿಶೇಷವಾಗಿ ಹುಟ್ಟು ಅಂತ ಹೇಳಿದ್ರೆ, ಇವತ್ತು ಶಿವನನ್ನ ಹೋಲಿಸ್ಕೊಂಡಿರ್ತಕ್ಕಂಥದ್ದು.
Super super. Okay, ಅಂದರೆ ಇದು ಕೆಂಪು ಗುಲಾಬಿ, ಅದೇ ಪಿಂಕ್ ಗುಲಾಬಿ ಹೇಳಿದ್ರಿ. ಆಲ್ಮೋಸ್ಟ್ ಯಾರಿಗಾದ್ರೂ ಒಂದು ಪ್ರಪೋಸಲ್ ಕೊಡಬೇಕು, ಒಂದು ಪ್ರಪೋಸ್ ಮಾಡ್ಬೇಕಂದ್ರೆ ಈ ಗುಲಾಬಿನೇ ಬಳಸ್ತಾರೆ. ಅದೇ ಕಲರ್ ಮೋಸ್ಟ್ಲಿ ಇಲ್ಲಿ ಮ್ಯಾಚ್ ಆಗ್ತಾ ಇದೆ.
ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಈ ನಾವು ಎಷ್ಟು ಸುಂದರವಾಗಿದೆ ನೋಡು, ಒಳ್ಳೆ ಕೆಲವರು ಒಂದು ಹೆಣ್ಮಕ್ಳನ್ನ ನೋಡಿದಾಗ ನಮ್ಮ ಈ ಪಡ್ಡೆ ಹುಡುಗರು ಅಂತ ಏನೇ ಪ್ರೀತಿ ಹುಟ್ಟಕ್ಕ ಪಡ್ಡೆ ಹುಡುಗರು ಕೆಲವರು ರೇಗಿಸ್ತಿರ್ತಾರೆ, ಏನು ಗುಲಾಬಿ ಇದ್ದಂಗಿದೆ ನೋಡು ಅಂತ ನಾವು ಕೇಳ್ಪಟ್ಟಿರ್ತಕ್ಕಂಥ ಮಾತುಗಳು.
ಪ್ರೀತಿ ಹುಟ್ಟುತ್ತೆ,
ಆ ರೀತಿ ಇವತ್ತು ಆ ಸೌಂದರ್ಯವನ್ನ ತೋರಿಸಿ, ಆ ಮುಖದ ವರ್ಚಸ್ಸನ್ನ ತೋರಿಸಿ, ಆ ಶಿವನನ್ನ ಹೋಲಿಸ್ಕೊಂಡಿರ್ತಕ್ಕಂಥದ್ದು mangala gouri.
ಓಕೆ ಓಕೆ, ಅಂದರೆ ಇಲ್ಲಿ ಯೌವನ ತೋರಿಸಿದ್ದಾರೆ.
ಹೌದು, ತೋರಿಸಿರ್ತಕ್ಕಂಥದ್ದು. ಈ ಇದನ್ನ ಪೂಜೆ ಮಾಡೋದ್ರಿಂದ ಈ ನಾವು ಒಬ್ಬ ಯಾರನ್ನೋ ಒಂದು ಹುಡುಗಿನ ಇಷ್ಟಪಟ್ಟಿರ್ತೀವಿ, ಒಂದು ಹೆಂಗಸನ್ನ, ಅದನ್ನ ಹೋಲ್ಸ್ಕೊಂತಕ್ಕಂಥದ್ದು, ಅಥವಾ ಒಂದು ಹುಡುಗಿ ಯಾವುದನ್ನೋ ಒಂದು ಹುಡುಗನ ಇಷ್ಟಪಟ್ಟಿರ್ತಾರೆ ಅವರ ಹೆಸರುಗಳಲ್ಲಿ, ಅಥವಾ ಈ ವ್ರತ ಮಾಡೋದ್ರಿಂದ ಬೇಗ ಪ್ರೀತಿ ಹೊಲಿತೆ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೀವಿ.
ಸೊ ಇದು ಯುವಕರಿಗೆ ಸ್ಪೆಷಲ್,
ಯುವಕರು ಯುವತಿಯರು ಇಬ್ರಿಗೂ ಕೂಡ.
ಹಾಂ ಹಾಂ.
ಯಾಕಂತ ಹೇಳಿದ್ರೆ ಮಹಾನುಭಾವನನ್ನ gouri ಪಾರ್ವತಿ ದೇವಿ ಹೋಲ್ಸ್ಕೊಂಡಿರ್ತಕ್ಕಂಥದ್ದು ಮಹಾಗೌರಿ.
ಅಂದರೆ ಯಾರಿಗಿನ್ನೂ ಮದುವೆ ಆಗಿಲ್ಲ, ಯಾರು ಈ ಥರ ಒಂದು ಪ್ರೀತಿನಲ್ಲಿ ಇರ್ತಾರೆ, ಸೊ ಅವ್ರಿಗೆ ಇದು ಸ್ಪೆಷಲ್.
ಹೌದು. ಅಥವಾ ಈ ಪ್ರೀತಿ ವಿಶ್ವಾಸದಲ್ಲಿ ಒಂದು ಅವರು ಬೇಕೇ ನಾನು ಮದುವೆ ಆಗಬೇಕು ಅಂತಿರ್ತಾರೆ, ಕೆಲವೊಂದು ಕಾರಣಾಂತರಗಳಿಂದ ದೂರ ಆಗ್ತಾರೆ, ಅವ್ರ ಮೇಲೇನೆ ವ್ಯಾಮೋಹ ಇಟ್ಕೊಂಡಿರ್ತಾರೆ. ಅವ್ರಿಗೂ ಕೂಡ ಮದುವೆ ಆಗೋದಿಲ್ಲ, ಇವ್ರಿಗೂ ಕೂಡ ಮದುವೆ ಆಗೋದಿಲ್ಲ, ಕಾರಣಾಂತರದಿಂದ ದೂರ ಆಗಿರ್ತದೆ. ಅವ್ರ ಮೇಲೇನೆ ವ್ಯಾಮೋಹ ಇಟ್ಕೊಂಡಿರ್ತಾರೆ. ಅವ್ರು ಎಷ್ಟೇ ದಿವಸ ಆದರೂ ಕೂಡ ಆ ವ್ಯಾಮೋಹ ಅಂತಕ್ಕಂಥದ್ದು ಹೋಗಿರಲ್ಲ. ಅವರನ್ನೇ ನಾನು ಮದುವೆ ಆಗಬೇಕು, ಅವರನ್ನೇ ಮದುವೆ ಆಗಬೇಕು ಅಂತ ಕಾಯ್ತಿರ್ತಕ್ಕಂಥವ್ರಿಗೂ ಕೂಡ ಪ್ರತಿಫಲ ಸಿಗ್ತಕ್ಕಂಥದ್ದು ಇದು.
ಸ್ಪೆಷಲ್ ಡೇ.
ಪ್ರೀತಿಯನ್ನು ಕಳ್ಕೊಂಡೆ ಪಡ್ಕೊಳ್ತಕ್ಕಂಥ ವ್ರತ ಮಹಾಗೌರಿ ವ್ರತ.
ಸೊ mangala gouri ಶಿವನ್ನ ಸಾರಿ, ಮಹಾಗೌರಿ.
mangala gouri ಬೇರೆ, ಮಹಾಗೌರಿ. ಹೌದು
ಮಹಾಗೌರಿ ಅಂದರೆ ಶಿವನ್ನ ಹೊಲ್ಸ್ಕೊಳ್ಳೋದು ಈ ಒಂದು ದಿವಸ.
ಹೌದು.
ಹಾಗಾಗಿ ಆ ಪಿಂಕ್ ರೋಸು ಆ ಒಂದು ಕಲರ್ ಇಷ್ಟಪಡ್ತಾರೆ. ತೆಂಗಿನಕಾಯಿ ಏನೋ ನೈವೇದ್ಯಕ್ಕೆ ಇಷ್ಟಪಡ್ತಾರೆ.
ನೈವೇದ್ಯ.
ಸೊ ನೈವೇದ್ಯ ಎಲ್ಲ ಸಿಂಪಲ್ ಐತೆ. ಮೇಯ್ನಾಗಿ ಪ್ರೀತಿ ಹೊಲ್ಸ್ಕೊಳ್ಳೋದು ಈ ಒಂದು ದೇವಿ ವಿಶೇಷ.
ಹೌದು ಹೌದು. ಇವತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈ ಪ್ರೀತಿನೇ ಇಲ್ಲ, ಇದು ಗಂಡ ಹೆಂಡತಿ ಕೂಡ ಸಂಬಂಧಪಡುತ್ತೆ.
ಸೂಪರ್ ಸೂಪರ್. ಓಕೆ, ಹಾಂ.
ನನ್ನ ಗಂಡ ನನ್ನ ಮೇಲೆ ಪ್ರೀತಿಸೋದಿಲ್ಲ, ಪ್ರೀತಿ ಮಾಡಲ್ಲ ಅಂತಕ್ಕಂಥದ್ದು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಥವಾ ಹೆಂಡ್ತಿನೂ ಕೂಡ, ಹೆಂಡತಿ ಆದವಳು ಕೂಡ ನನ್ನನ್ನು ಗಂಡ ಏನಿರ್ತೋ ಪ್ರೀತಿಸೋದಿಲ್ಲ, ಪ್ರೀತಿಯಿಂದ ಒಂದು ಮಾತುಗಳು ಹೇಳೋದಿಲ್ಲ, ಅದು ಕೂಡ ಸಂಬಂಧಪಡ್ತಕ್ಕಂಥದ್ದು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಕೂಡ ಬಗೆಹರಿಯುತ್ತೆ ಈ ಪೂಜೆ ಮಾಡೋದ್ರಿಂದ, ಮಹಾಗೌರಿ ರಚನೆ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ ಪ್ರೀತಿ ಪ್ರೇಮ ಕಲಹ ಅಂತಕ್ಕಂಥದ್ದು ಏನಿರುತ್ತೋ ಅದು ತೊಲಗಿ ಹೋಗ್ತದೆ.
ಹ್ಞೂ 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 ಹ್ಞೂ
ಮತ್ತು ಗಂಡ ಹೆಂಡತಿ ಪ್ರೀತಿಯಿಂದ ಇರೋದಿಲ್ಲ, ಅದು ಕೂಡ ತೊಲಗಿ ಹೋಗ್ತದೆ ಈ ಮಹಾಗೌರಿ ಪೂಜೆ ಮಾಡೋದ್ರಿಂದ.
ಹ್ಞೂ ವಾಪಸ್ಸು ಅಂದರೆ ಇಲ್ಲಿ ದೂರ ಆಗಿರೋ ಗಂಡ ಹೆಂಡತಿರು ಕೂಡ ಸೇರ್ತಾರೆ.
ಸಂಪೂರ್ಣ ಸೇರ್ಕೊತಾರೆ.
ಸೊ ಇದನ್ನು ಒಟ್ಟುಗೂಡಿಸೋದು, ಗಂಡು ಹೆಣ್ಣನ್ನು ಸೇರಿಸೋ ಒಂದು ವಿಶೇಷವಾದ ಪೂಜೆ.
ಹೌದು, ಅವರಿಬ್ಬರ ಮಧ್ಯೆ ಪ್ರೀತಿಯನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು.
ತುಂಬ ಒಳ್ಳೆಯ ವಿಚಾರ ಇದು. ಸ್ಪೆಷಲಿ ಇಷ್ಟು 8 ದಿವಸದ್ದು ಇವತ್ತುವರೆಗೂ ಅಪ್ ಟು 7 ದಿವಸದ್ದು ಬೇರೆ ಬೇರೆ ಫಲಗಳು ಕೊಟ್ಟರೆ, ಸೊ 8ನೇ ದಿವಸ ಸಾಕಷ್ಟು ಯುವಕರಿಗೆ ಒಳ್ಳೆಯ ಒಂದು ವಿಚಾರ ಐತೆ. ಸ್ಪೆಷಲಿ ಯಾರಿಗೆ ಈ ಒಂದು ಪ್ರೀತಿ ವಿಚಾರದಲ್ಲಿ ಸಮಸ್ಯೆಯಾಗಿ ಕೂತಿರುತ್ತೆ, ಪ್ರೀತಿನಲ್ಲಿ ಯಾರಿಗಾದರೂ ಪ್ರೀತಿ ನಾವು ವ್ಯಕ್ತಪಡಿಸ್ಬೇಕು ಅಂತ ಅಂದ್ಕೊಂಡು ಹಾಗೇ ಇರ್ತಾರೆ, ಇನ್ನೂ ಆಗಿರಲ್ಲ. ಸೊ ಅವರು ಸರಿಯಾದ ರೀತಿಯಲ್ಲಿ ಸೊ ಮಹಾಗೌರಿ ಇರೋದೊಂದು ಪೂಜೆ, ಅದು ಪಿಂಕ್ ಕಲರ್ದು, ಸೊ ಎಲ್ಲ ಅಲಂಕಾರ ಮಾಡಿ ಅದರಲ್ಲೂ ರೋಸ್ ಇಟ್ಟು ಸೊ ಈ ಪೂಜೆ ಮಾಡೋದ್ರಿಂದ ಆ ಒಂದು ಪ್ರೀತಿ ಫಲ ಪಡಿಬೋದು. ಸಾಮಾನ್ಯವಾಗಿ ಇದು ತುಂಬ ಯುವಕರಿಗೆ, ಮದುವೆ ಆಗದೆ ಇರೋರಿಗೆ ಇಷ್ಟ ಆಗುತ್ತೆ. ಅವ್ರಿಗೆ ಜೀವನ ಮತ್ತು ನೆಕ್ಸ್ಟ್ ಜೀವನ, ಸೊ ಲೈಫ್ ಸೆಟ್ಲ್ ಆಗೋದಕ್ಕೆ ಒಂದು ದಾರಿ ಆಗುತ್ತೆ. ಸೊ ಈ ಒಂದು ವಿಚಾರದಲ್ಲಿ ಬ್ರಹ್ಮ ಗುರುಗಳು ತುಂಬ ಸಲೀಸಾಗಿ ಹೇಳೋರೆ, ಇದನ್ನು ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ನೆಕ್ಸ್ಟ್ ಕೊನೆ ದಿನ ಯಾವ ದೇವರು ಯಾವ ಪೂಜೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ.